ಈ ವಿಡಿಯೋ ಕೇವಲ ಕಾಲ್ಪನಿಕವಾದದ್ದು. ಸೊ ಇದರಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ.
ಹಾಯ್ ಪುಟ್ಟಿ, ಏನ್ ಇಲ್ಲಿ ಬಂದಿದ್ಯಾ? ಎಲ್ಲಿದ್ದಾರೆ? ಹೌದಾ, ಸರಿ ಕೂತ್ಕೋ. ಒಂದೇ ಒಂದು ರೀಲ್ಸ್ ಮಾಡಿ ನೀನ್ ಮಾತಾಡ್ತೀನಿ. ಓಕೆ, ಕೂತ್ಕೊಂಡು ನೋಡ್ತಾರ. ನಾನು ಇಷ್ಟಿಂದ ತುಂಬಾ ಒಳ್ಳೆಯವನಾಗಿದ್ದೆ, ಆದ್ರೆ ಆಮೇಲೆ ಗೊತ್ತಾಯ್ತು ಈ ಕಲಿಯುಗದಾಗ ಒಳ್ಳೆ ಮನ್ಸಿದ್ರೆ ಏನು ಉಪಯೋಗ ಇಲ್ಲ ಅಂತಂದು.
ಅಣ್ಣ, ನಾನು ರೀಲ್ಸ್ ಮಾಡ್ತೇನೆ ನಿನ್ ಜೊತೆ.
ನೀನು ರೀಲ್ಸ್ ಮಾಡ್ತಿ?
ಹ್ಮ್.
ಹಿಂಗ್ ಮಾಡಕ್ ಬರುತ್ತಾ?
ಹ್ಮ್.
ಏನ್ ಮಾಡ್ತಿ ರೀಲ್ಸ್ ಮಾಡಿ?
ನಾನು ರಾಣಿ ಆಗ್ತೀನಿ.
ಹೀರೋಯಿನ್ ಆಗ್ತೀಯಾ?
ಹ್ಮ್.
ಹೌದು, ಸರಿ ಮಾಡೋಣ ತಗೋ, ಯಾವಾಗಾದ್ರೂ ಮಾಡೋಣ.
ಬೇಡ, ನಾಳೆ ಏನ್ ಬೇಡ, ಇವತ್ತೇ ಮಾಡೋಣ.
ಇವತ್ತೇ ಮಾಡೋಣ?
ಹ್ಮ್.
ಬೇಡಮ್ಮ, ನಿಂಗೆ ಬರಲ್ಲ ಮಾಡಕ್ಕೆ.
ಬರತ್.
ಮಾಡ್ತೀಯಾ?
ಹ್ಮ್.
ಟೈಮ್ ಆಗಿದೆ, ನಾಳೆ ಮಾಡೋಣ ಬಿಡು.
ಬೇಡ, ಇವತ್ತೇ ಮಾಡೋಣ.
ಇವತ್ತು ಮಾಡೋಣ? ಸರಿ ಮಾಡೋಣ ಬಾ.
ಏಯ್, ಒತ್ತು ಗೊತ್ತು ಏನಿಲ್ಲನಪ್ಪ ನಿಮ್ಗ? ಟೈಮ್ ಟೇಬಲ್ ಏನೇನಿಲ್ಲ. ಇವು ತಿಂದ್ರನ ಬಿದ್ರನ, ಅವು ಸೂರ್ಯ ನೆತ್ತಿ ಮ್ಯಾಗ ಬಂದನ. ಎಲ್ಲಿ ಹೊಲ್ದಾಗ ಕೆಲಸ ಗಿಲ್ಸ ಏನು ಮಾಡಂಗಿಲ್ಲ. ಕತ್ತಿ ಎಷ್ಟು ವಯಸ್ಸಾಯ್ತು, ಇನ್ನ ಏನು ಕೆಲಸ ಇಲ್ಲ ಬಹುಶಃ ನಾವ ಮಾಡ್ಬೇಕು ಸಾಯತನ.
ನಂಗನ್ಸುತ್ತೆ ನಮ್ಮವ್ರು ಯಾರು ಕೆಲ್ಸಕ್ಕೆ ಬರಲ್ಲ ಅಂತ, ಆದ್ರೆ ದುಡ್ಡಿದ್ರೆ ನಮ್ಮವರು ಕೆಲ್ಸಕ್ಕೆ ಬರ್ತಾರೆ ಅಂತ. ಈ ಜೀವನದಾಗ ಪ್ರೀತಿ ಪ್ರೇಮ ಇವನ್ನೆಲ್ಲ ಗಳಿಸೋದಕ್ಕಿಂತ ಮುಂಚೆ ದುಡ್ಡು ಗಳಿಸ್ರಿ. ದುಡ್ಡು ಗಳಿಸಿದ್ರೆ ಎಲ್ಲ
ತಾವೇ ಬರ್ತಾರೆ.
ನೀ ರೀಲ್ಸ್ ಮಾಡೋದು ಕಲ್ತ್ ಬಿಟ್ಟಿಲ್ಲ ಜೋರಾಗಿ. ಹಾ ಬಾ ಅಮ್ಮ, ಹಿಡ್ಕೊಮ್ಮ, ಒಂದ್ ನಿಮಿಷ ಬರ್ತೀನಿ. ಏನು ನಗ್ತಿದ್ಯಾ? ನಗ್ತಿ.
ನಿನ್ನೆ ಮಾಡಿದ ವಿಡಿಯೋ 2 ಮಿಲಿಯನ್ ನೋಡೈತಿ.
ಹಾ. 2 ಮಿಲಿಯನ್ ಹೊಡಿತಾ? ಹೌದು, ಈ ಹೌದು, 2 ಮಿಲಿಯನ್ ಹೊಡಿತಿ. ನೀನು ಸ್ಟಾರ್ ಅದಿ. ಈಗ ಮತ್ತೆ ವಿಡಿಯೋ ಮಾಡೋಣ. ಯಾವ್ದು ಮಾಡೋಣ ಗೊತ್ತಾಗ್ತಿಲ್ಲನು? ನನಗೂ ಹೊಟ್ಟೆ ಹಸ್ತೈತೆ, ಹೋಗಿ ಊಟ ಮಾಡಮ್ ಬಾ. ನಿಂಗೇನ್ ಬೇಕು?
ಚಾಕ್ಲೇಟ್.
ಚಾಕ್ಲೇಟ್. ಓಕೆ, ಇವಾಗ ವಾಯ್ಸ್ ಜೋರ್ ಬರ್ತಾ? ಅವಾಗ ಬರ್ತಿಲ್ಲ. ಈ ರಮ್ಮ ಪುಟ್ಟ ಒಂದು ಫೋನ್ ಬರ್ತೈತಿ ಇಲ್ಲಿ. ಹಾ, ಇಲ್ಲಿ ಅನ್ಕೋ. ಹಲೋ, ಹಾಂ ಹೌದು ಹೇಳಿ. ಹಾಂ ಹೌದು, ಹಾಂ ಹಾಂ ಹೌದು, ಹಾಂ ನಮ್ಮದು ಪ್ರಮೋಷನಾ? ಯಾವುದು ಬೆಟ್ಟಿಂಗ್ ಇದಾ? ಬೆಟ್ಟಿಂಗ್ ಇದು ನಮಗೇನು ಬೆಟ್ಟಿಂಗ್ ದುಡ್ಡು ಬಂದರೆ ಸಾಕು, ಯಾವ ನೀನು ಹಾಳಾಗೋದ್ರೆ ನಮಗೇನು ಸರ್. ಹಲೋ, ಹಾಂ ಸರಿ ಮಾಡಿಕೊಡ್ತೇನೆ. 2 ಲಕ್ಷ ಆಗುತ್ತೆ. ಹೌದು, 2 ಲಕ್ಷ ಕೊಟ್ಟರೆ ಮಾಡಿಕೊಡ್ತೇನೆ. ಹಾಂ ಸರಿ, ಓಕೆ ಓಕೆ ಓಕೆ. ಎಷ್ಟು? 4 ವಿಡಿಯೋ ಬೇಕಾ? 4 ವಿಡಿಯೋ ಅಂದರೆ ಓಕೆ, 8 ಲಕ್ಷ ರೂಪಾಯಿ ಆಗುತ್ತೆ. ಸರಿ, okay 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 okay. Account number ಕಳಿಸಿರ್ತೀನಿ, ಇದಕ್ಕೆ ಹಾಕ್ಬಿಡಿ. Okay, thank you. Puttamma ಅಯ್ಯೋ ನನ್ನ ಮುದ್ದು ಬಂಗಾರ, ನಿನ್ನ ಅದೃಷ್ಟ ಕಣೆ,
ಏನಾಯ್ತಣ್ಣ?
ನನಗೆ ದುಡ್ಡು ಬಂತು.
Thank you ಅಣ್ಣ.
ಎಷ್ಟು ಬಂತು ಅಂತ ಕೇಳಲ್ಲನ?
ಎಷ್ಟು ಬಂದವರು?
8 ಲಕ್ಷ. ಎಲ್ಲ ನಿನ್ನಿಂದಾನೆ. ಬಾ, ಇವತ್ತು ನಿನಗೆ ಪಾರ್ಟಿ ಮಾಡಿಸ್ತೇನೆ.
ಅಣ್ಣ, ನಾನು ಹೇಳ, ನಿಮ್ಗೆ 8 ಲಕ್ಷ ಯಾಕೆ ಕೊಟ್ರು?
ಏನಮ್ಮ? 8 ಲಕ್ಷ ನಾವು ಇಷ್ಟು ದಿನ ವಿಡಿಯೋ ಮಾಡ್ತಿದ್ವಲ್ಲ, ಎಲ್ಲ ವೈರಲ್ ಆಗಿ ಫಾಲೋವರ್ಸ್ ಜಾಸ್ತಿ ಆಗಿರಲ್ಲ, ಅದಕ್ಕ ಪ್ರಮೋಷನ್ ಮಾಡಕ್ಕೆ 8 ಲಕ್ಷ ಕೊಡ್ತಾರಂತೆ.
ಪ್ರಮೋಷನ್ ಯಾವ ಪ್ರಮೋಷನ್?
ಪ್ರಮೋಷನ್ ಅಂದ್ರೆ ಬೆಟ್ಟಿಂಗ್ ಪ್ರಮೋಷನ್.
ಬೆಟ್ಟಿಂಗ್ ಅಂದ್ರೆ ಏನು?
ಬೆಟ್ಟಿಂಗ್ ಅಂದ್ರೆ ಈಗ ಆನ್ಲೈನ್ ಅಲ್ಲಿ ಗೇಮ್ ಆಡ್ತಾರಲ್ಲ, ಜೂಜ್ ಆಡ್ತಾರಲ್ಲ, ಅದನ್ನ ನಾವು ಪ್ರಮೋಷನ್ ಮಾಡಿದ್ರೆ ಬೇರೆಯವರೆಲ್ಲ ಅದಕ್ಕೆ ಹಣ ಹಾಕ್ತಾರೆ. ಹಣ ಹಾಕಿ ಅವರು ದುಡ್ಡು ಗಳಿಸ್ತಾರೆ ಅಥವಾ ದುಡ್ಡು ಕಳ್ಕೊಂತಾರೆ. ಬಟ್ ನಮಗ್ ಮಾತ್ರ ದುಡ್ಡು ಬರುತ್ತೆ.
ಅಣ್ಣ, ಅವ್ರು ದುಡ್ಡು ಕಳ್ಕೊಂಡ ಯಾಕೆ ಮಾಡ್ತೀಯ ಅಣ್ಣ?
ಅವ್ರು ದುಡ್ಡು ಕಳ್ಕೊಂಡು ಏನಮ್ಮ, ನಮ್ಗ್ ದುಡ್ಡು ಬರುತ್ತೆ ತಾನೆ.
ಅಣ್ಣ, ಆ ಥರ ಮಾಡಬೇಡ ಅಣ್ಣ, ದುಡ್ಡು ಕಳ್ಕೊಬೇಡ.
ಇವ್ರಿಗೇನಪ್ಪ ಹೇಳೋದು ಈಗ? ಇವ್ರಿಗೇನು ಗೊತ್ತಾಗಲ್ಲ ಬಿಡು. ಸರಿ ಆಯ್ತು, ಮಾಡಲ್ಲ, ಬಾ ಹೋಗೋಣ ಬಾ.
ಶಿವ ಶಿವ, ಏನಪ್ಪ ಬಿಸಿಲಿದೆ, ಎಷ್ಟು ದುಡಿದ್ರು ಆಟ ಐತಿ ಬಳ್ಯಾವು. ಶಿವ, ನಮ್ಮ ಮಾಲಕ್ಕಿದ್ರ ಎಷ್ಟು ದುಡಿದ್ರು ಪೇಮೆಂಟ್ ಕೊಡಕ್ಕೆ ಹಿಂದ ಮುಂದೆ ನೋಡ್ತಾನೆ. ಕತ್ತಿ ದುಡ್ದ ದುಡ್ದು ಕೆಟ್ಟ ಬ್ಯಾಸರ ಆಗಿ ಹೋಗೈತಿ. ದುಡ್ಲಿಕ್ಕಪ್ಪ ಅಂದ್ರೆ ಮನಿ ಸಾಗಲ್ಲ ಅಂತಂದು ದುಡಿಯಾಕಂತ ಬರ್ತೀವಿ. ಇವ ನಮ್ಮ ಮಾಲಕ್ ನೋಡಿದ್ರ 1 ರೂಪಾಯಿ ಕೊಡಕ್ಕೆ ತಯಾರಿಲ್ಲ. ಇಂಥವಂಗುಟ ನಾವು ಹೊಂದಾಣಿಕೆಂದು ಹೋಗ್ಲಿಕ್ಕೆ ನಮಗೂ ನಡೆಯಿಲ್ಲ. ಏನ ಜೀವನ ಅಂತ ಹೆಂಗಾರ ಸಾಗಿಸ್ಬೇಕಲ್ಲಪ್ಪ.
ಏ ನೀರ್ ಹಾಕದ್ಬಿಟ್ಟು ಖಾಲಿ ಕುಂತಿಯಲ್ಲ, ಎದ್ದು ಹೋಗ. ನಾಳೆ ಕುಂತಿಯಲ್ಲ, ಪೇಮೆಂಟ್ ಕೂಡ ನಾಳೆ ಕುಂದ್ರ ಕಾಲ್ ನಿಂಗ ದುಡಿಯಾಕ.
ಆಯ್ತು ಆಯ್ತು ರೀ ಸೊಕರ. ಮಬ್ ಸುಳ ಮಗ ಸೊಕರ. ಒಂದ್ 5 ನಿಮಿಷ ಕುಂತು ರೆಸ್ಟ್ ಮಾಡ್ಬೇಕಪ್ಪ ಅಂದ್ರ ಬಿಡವಲ್ಲಿ. ಎಲ್ಲೆಲ್ಲಿ ಎಲ್ಲಿ ಕುಂದ್ರತ್ನ ಅಲ್ಲಿಗೆ ಬಂದು ಕಾಕ ನಾಯಿ ಒದ್ರಿದಂಗೆ ಒದರ್ತಾನ ಬದ್ಮ ಸುಳ ಮಗ. ಸೊ ಅವನು ನೀರು ಹೋದ್ವೇನ? ಹಾ, ಬರ್ಲಿ ಇವಾಗ. ಏನಂತ ಇಲ್ಲಿ ಅಪ್ಪ ಮಗ ಸೊಕಾರ ನೀರು ಹೋಗ್ಯಾವ ಅಂತ ಹೇಳಿದ್ರ ಆತು ನಮ್ಮ ಬದ್ಮ ಸ್ವಾಮಗ್ಗ.
ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲ ಹೆಂಗಿದ್ರಿ? ನಾನು ನಿಮ್ಮ Mallu Topalakatti ಮಾತಾಡೋದು. ಸೊ ಇವತ್ತು ನಿಮಗೆ ಬೆಸ್ಟ್ ಒಂದು ಬೆಟ್ಟಿಂಗ್ ಆ್ಯಪ್ನ ಹೇಳಕ್ ಬರ್ತೀನಿ. ಅದು ಯಾವ್ದಪ್ಪ ಅಂತಂದ್ರೆ, ಈ ಆ್ಯಪ್ ಇಂದ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ಬೋದು. ಒಂದ್ಸಲ ಟ್ರೈ ಮಾಡಿ.
ಹಲೋ, ಏ ಹನುಮ, 1000 ರೂಪಾಯಿ ಇದ್ರೆ ಹಾಕ್ಲಿ. ಇಲ್ಲ, ಸ್ವಲ್ಪ ಕೆಲಸ ಇತ್ತ, 1000 ರೂಪಾಯಿ ಬೇಕಾಗಿತ್ತು, ಅದಕ್ಕೆ ಹಚ್ಚಿದ್ದೆ. ಹೌದಾ? ಹಾಂ ಸರಿ. ಏ ಬಸ್ಸು, ಒಂದು 500 ರೂಪಾಯಿ ಇದ್ರೆ ಹಾಕು. ಇಲ್ಲ ಇಲ್ಲ, ಕೆಲಸ ಇತ್ತು ಸ್ವಲ್ಪ, ಅದಕ್ಕೆ ಹಚ್ಚಿದ್ದೆ. ಹಾಂ ಸರಿ ಸರಿ, ಕಟ್ ಮಾಡಿ ಹಾಗಾರೆ. ಇಲ್ಲ ಹಾಗಾರೆ. ಹಾಂ ಆಯಿತು ಆಯಿತು. ಹ್ಞೂ, ಅವನು ಎಲ್ಲಿ ಕೇಳಿದ್ರೆ ರೊಕ್ಕನ ಹುಟ್ಟವಲ್ಲ. ನಾಳೆ ಈ ಸೋಮಕ್ಳಿಗೆ ಏನು ದುಡ್ಡಿಲ್ಲ ಅಂದ್ರೆ ನಾಳೆ ನನ್ನ ತಲೆ ಬಂದು ದುಡ್ಡು ಕೇಳಬೇಕು. ಅವ್ರು ಹಂಗೆ ಬೆಳಿಬೇಕು. ಬೆಳೆದ್ರೆ ಏನು ಮಾಡಿ ಬೆಳಿಬೇಕು? ನಮ್ಮ ಕೈಲಿ ದುಡಿಯೋದಾಗಲ್ಲ.
ಈ ಆ್ಯಪ್ ಇಂದ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ಬೋದು.
ಹೌದು, ಆಡ್ಬೇಕು ಆನ್ಲೈನ್ ಗೇಮ್ನ. ಈ ಆನ್ಲೈನ್ ಗೇಮ್ಲಿಂದ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬೋದು. ಹೌದು, ಆನ್ಲೈನ್ಯಾಗ ಆಡಿ ಏನರ ಮಾಡಿ ದುಡ್ಡು ಮಾಡಬೇಕು. ಬೇಗ ದುಡ್ಡು ಮಾಡ್ಬೇಕಂದ್ರೆ ಈ ಆನ್ಲೈನ್ನ ಗೇಮ್ನ ಆಡ್ಬೇಕು ಇವಾಗ.
Place your bets, please. Last bets. 11 black odd.
ಹ್ಞೂ, 100 ರೂಪಾಯಿ ಹಾಕಿದ್ರೆ 1000 ರೂಪಾಯಿ ಬಂತಲ್ಲ. ಆ ತಡ್ಕ ಸಾವಿರ ನಾಲ್ಕನ ಈ ಸಲ ಬರ್ತು ಒಂದು 10,000. ಅವನು ಅವನು ಹ್ಞೂ 10,000 ಆತ. 10,000 ಹಾಕ್ತ ನಾವು ಆಗಿದ್ದಾಗಲಕ್ಕ. ಇನ್ನ ಇವತ್ತು ಮಜಾ ಮಾಡಿಬಿಡೋಣ. ಇವತ್ತು ಫುಲ್ ಡೇ ಮಜಾನ ಇವತ್ತು. ಬೆಟ್ಟಿಂಗ್ ಹಾಕ್ತೀನಿ ಇವತ್ತು.
ಯಾವ ಟೀಮ್ ನಿಂದು?
ನಮ್ಮ CSK, RCB CSK ಇತ್ತಂದ್ರೆ CSKನ ಹಾಕದ. ನಿಮ್ಮ RCB ಯಾವಾಗ ಗೆದ್ದ ಹೆಸರಾಗಿರೋ ಮರೆ.
ಆಯ್ತಾ, ನಾ RCB ಆಡ್ತೀನಿ, ಚೆನ್ನಾಗಿ ಆಡಂತ ಹೇಳು. ಎಷ್ಟು ಬಿಡ್ತಿ?
ಹೌದಾ? 3000.
ಹಾಂ ಸರಿ, ಆಯ್ತಾ.
ಆಯ್ತಾ?
ಹಾಂ ಸರಿ.
ಹಾಂ ಸರಿ, ಸಾಯಂಕಾಲ ದುಡ್ಡು ಬಂದು ಮುಟ್ಬಿಡೋಕ್ ನೋಡು.
ಆಯ್ತಾಳ, ಗೆದ್ದ ಟೀಮ್ ತೊಗೊಂಡು ಹೋಗೋಣ.
ಹಾಂ ಆಯ್ತು, ಬಾ.
ಇಲ್ಲೇ ಬರ್ತೀನಿ ಅಂತ ಹೇಳಿದ್ದ, ಇಲ್ಲಿ ಎಲ್ಲ ಫೋನ್ ಹತ್ರ ಹಚ್ಚಿದ್ರು.
ಫೋನ್ ಎತ್ತವಲ್ಲ ಇವ, ಎಲ್ಲಿ ಇರ್ತಾನ ಅನ್ನೋದು ಗೊತ್ತೈತಿ, ಅಲ್ಲೇ ಹೋಗಿ ಮೀಟ್ ಆದ್ರ ಆತು.
ಸೋತ್ರಪ್ಪ ಮಕ್ಕಳು, CSKದಾರ ನಂಬಿ ನಾನು ಹೋಗಿ CSK ಅಂತ ಹಾಕಿದೆ. RCB ಅವ್ರು CSK ಸೋತ್ರಪ್ಪ ಇಡೀ ಮಕ್ಕಳು. ಇವ್ರು ನಂಬಿ ನಾನು ಬೆಟ್ಟ ಹಾಕಿದ್ನಲ್ಲ, ನಾನು ಉತ್ಸವ ಮಗ ಯಾವ ಮತ್ತಿನ್ನ RCB ಆರಾಮ್ ಕಪ್ ಗೆಲ್ತಾರ ಬಿಡಿ ಈ ಸಲ. ಅಷ್ಟಕ್ಕಷ್ಟು ಗೆಲ್ಲ ಕುಂತ್ ಬಿಟ್ರ. ಆ ಫೋನ್ ಸ್ವಿಚ್ ಆಫ್ ಮಾಡಿಬಿಡಣ. CSKದಾರ ಸೋತಿದ್ದಕ್ಕ, RCB ಗೆದ್ದಿದ್ದಕ್ಕ ಮತ್ತೆ RCB ಏನೋ ಅಂತಾರಲ್ಲ, ಸೋತ್ರು ಉರ್ಸ್ತಾರ, ಗೆದ್ರು ಉರ್ಸ್ತಾರ. ಮಲ್ಲ ನೋಡೋದಾಗಲ್ಲ, ಅವನ ಸ್ವಿಚ್ ಆಫ್ ಮಾಡಿ ಇಟ್ಕೊಂಬಿಡೋಣ ಸುಮ್ಮನೆ ಅಂತ.
ರೊಕ್ಕ ಕೊಡಪ್ಪ, ನಮ್ಮ ಮ್ಯಾಚ್ ಗೆದ್ದೈತಿ.
ಕೊಡ್ತೀನಿ ಮತ್ತ, ಬಿಟ್ಟು ಬನ್ನಿ, ಮನೆಗೆ ಇಟ್ಟು ಬನ್ನಿ.
ಅದೆಲ್ಲ ಗೊತ್ತಿಲ್ಲಪ್ಪ, ನೀ CSK ಆಡಿದ್ದಿ, ನಾವು RCB ಆಡಿದ್ವಿ, ನಮ್ಮ ಮ್ಯಾಚ್ ಗೆದ್ದೈತಿ, ನಮ್ಮ ರೊಕ್ಕ ಕೊಡು.
ಆದ್ಮೇಲೆ ಮತ್ತ ನನ್ನ ಮ್ಯಾಗ ವಿಶ್ವಾಸ ಇಲ್ಲನ? ಬಾ ಕೊಡ್ತೀನಿ ಬಾ, ಅಷ್ಟೇ ಯಾಕೆ ಇದಾಕಿ, ಬಾ ಕೊಡ್ತನ. ಹಲೋ, ರೊಕ್ಕ ಲೇ ಬೋಸುಡಿ ಮಗನ, ನಾನು ಅವತ್ತು ಕೇಳಿದ್ರ ಫ್ರೆಂಡ್ಶಿಪ್ಪಿಗೆ ವ್ಯಾಲ್ಯೂ ಕೊಡ್ಲಿಲ್ಲ, ಒಂದ್ 500 ಹಾಕ್ಲಿಲ್ಲ ನನ್ನ ನೋಡಿ. ಇವಾಗ ರೊಕ್ಕ ಕೇಳಂಗ್ರೆ ಹೆಂಗಾಗತ್ಲೆ ನಿಂಗೆ? ಹಾ, ಅದಾವ ನಮ್ಮ ತಾಲೆ, ಕೊಡಗಲ್ಲ ನಾನು. ಮಲ್ ದೋಸ್ತಿ ಬೆಲೆ ಕೊಡ್ರಲೇ. ಇಲ್ಲ, ದುಡ್ಡು ನಾ ಕೊಡಲ್ಲ. ಸರಿ, ಒಂದು ಆ್ಯಪ್ ಹೆಸರು ಹೇಳ್ತನ, ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಆಡ, ನಿಂಗೆ ಎಷ್ಟು ಅಂದ್ರೆ ಅಷ್ಟು ಬರುತ್ತೆ ದುಡ್ಡು. ಹಾ, ನಂಗೆ ಬಂದಲ್ಲೇ ಹೇಳಕ್ ಕುಂತಿದ್ದೆ ಈಗ. ಎಷ್ಟು ಬರ್ತಾ ಅಷ್ಟು, ನೀ ಎಷ್ಟು ಹಾಕ್ಬೇಕು ಅನ್ಸುತ್ತ ಅಷ್ಟು ಹಾಕೊಂಡ್ ಹಾಕು. ಅದು ಸಿಕ್ಕಾಪಟ್ಟೆ ದುಡ್ಡು ಬರುತ್ತಾ, ಆರಾಮ್ ಲೈಫ್ ಸೆಟ್ಲ್ ಆಗಿಬಿಡುತ್ತ ನಿಂದು. ಸರಿ ಸರಿ, ಮತ್ ನೀನು ಮತ್ತೆ ಯಾರಿಗೆ ಹೇಳಕ್ ಹೋಗ್ಬೇಡ, ಮತ್ತೆ ಆ್ಯಪ್ ಅಂತಂದು ಯಾರಿಗೆ ಬಿಡ್ಬಾರ್ದ. ಹಾ ಸರಿ ಸರಿ. ಹಾ, 50,000 ಹೋತಲ್ಲ ಮರೆ. ನೋಡಂತರ್ಗ ಈ ಸಲ ಹೊಳ್ಳಿ 1 ಲಕ್ಷ ಹಾಕನ್. 50,000 ಹೋತಲ್ಲೋ.
ಬೆಟ್ಟಿಂಗ್ ಆ್ಯಪ್ ನಂಬಬಾರ್ದು. ಈ ಬೆಟ್ಟಿಂಗ್ ಆ್ಯಪ್ ನಂಬಿ ಎಲ್ಲ ಜೀವನ ಹಾಳಾಗಿ ಹೋತ್ ನಂದು. ಊರು ತುಂಬ ಸಾಲ ಆತು. ಮನೆ ಟ್ರಂಕ್ ನಿನ್ನ ದುಡ್ಡು ಕಳು ಮಾಡ್ಕೊಂಬಂದು ಹಾಕಿದ್ಯಾ. ಮನೆಗೆ ಹೋದ್ರೆ ನಮ್ಮ ಅಪ್ಪ ಇಳ್ಸಾಗಿಲ್ಲ. ಏನು ಮಾಡಲಿ? ಸುಸೈಡ್ ಮಾಡ್ಕೊಂಬಿಡ ಇವತ್ತು.
ಯಾವ್ದು ಮಾಡೋಣ? ಈ ಥರ ಟ್ರೆಂಡಿಂಗ್ ರೀಲ್ಸ್ ಮಾಡೋಣ ಚೆನ್ನಾಗಿ. ಕೂತ್ಕೋ. ಇದು ಮಾಡೋಣ, ಇದು ಮಾಡೋಣ. ಕಡೆ ಬೇಡ ಬೇಡ ಅಂತ ಬೇರೆ ಇದು ಮಾಡೋಣ. ಇದು ಬೇಡ, ಇದು ಇದು ಬೇಡ, ಇದು ಇದು ಮಾಡೋಣ.
ಬೇಡ.
ಓಕೆ,
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ನಾನು ನಿಮ್ಮ ದೊಡ್ಡ ಅಭಿಮಾನಿ ಅಣ್ಣ.
Okay, thank you.
ನಿಮ್ಮ ಹತ್ರ ಸ್ವಲ್ಪ ಮಾತಾಡುತ್ತಾನ.
ನನ್ನ ಹತ್ರ, ನಿನ್ನ ಹತ್ರ ಅನ್ಸತ್ತೆ ಏನು ಮಾತಿದೆ?
ಹಾಂ ಅಣ್ಣ. ಇನ್ನೊಂದು ಮಾತಣ್ಣ, ಒಂದು ಪ್ರಮೋಷನ್ ಮಾಡ್ಬೇಕಣ್ಣ.
ಏನೇ ಪ್ರಮೋಷನ್?
ಹಾಂ ಅಣ್ಣ.
ನಿನ್ಗ ಏನು ಪ್ರಮೋಷನ್ ಇತ್ತು?
ಹಾಂ ಅಣ್ಣ. ಇಲ್ಲ, ನಾ ಹೇಳ್ತೀನಣ್ಣ.
ನಿನ್ನ ಅವಸ್ಥೆ ನೋಡಿದ್ರೆ ಪ್ರಮೋಷನ್ ಮಾಡೋದು ಅನ್ಸಿದ್ಯಾ ನೀನು?
ಇಲ್ಲ ಅಣ್ಣ, ನಾ ದುಡ್ಡು ಕೊಡ್ತೀನಿ ಅಣ್ಣ. 1 ಲಕ್ಷ ಬೇಕಾದ್ರೂ ಕೊಡ್ತೀನಿ.
ದುಡ್ಡಿಲ್ಲ, ತೋರ್ಸಿ ಎಲ್ಲಿದೆ ಅನ್ಸುತ್ತೆ.
ಇಲ್ಲಿ ನೋಡೋಣ ಬೇಕಾದ್ರೆ ಅಮೌಂಟು.
ಸರಿ ಸರಿ, ಆಯ್ತು, ಮಾಡ್ಕೊಡ್ತೀನಿ.
ಹಾ, ಬರ್ತೀಯಣ್ಣ?
ಹಾಂ ಸರಿ, ಹಾಂ.
ಹೋಗೋಣ ಅಣ್ಣ. ಬಾ.
ಏಮ್ಮ ಬಾ, ಒಂದು ಪ್ರಮೋಷನ್ ಐತಿ, ಮಾಡ್ಕೊಬರ್ನಿ.
ಬಾ ಅಣ್ಣ, ಇದ ಬಾ ಅಣ್ಣ, ನಮ್ಮ ಮನೆ ಬಾ ಅಣ್ಣ. ಬಾ ಅಣ್ಣ, ಹಿಂಗ ಬಾ ಅಣ್ಣ.
ಎಲ್ಲಿ ಬಂದು ಮರೆ, ಎಲ್ಲಿ ಬಂದು ಕರ್ಕೊಂಡು ಎಲ್ಲಿ ಪ್ರಮೋಷನ್ ಮಾಡಿಸ್ತಾನ ಏನು ಮರೆ? ಯಾಕೆ ಒಂದು ಲಕ್ಷ ರೂಪಾಯಿ ಕೊಡ್ತಂತಾನ ಅದ್ರಾಗ. ಥೂ, ಎಲ್ಲಿ ಕರ್ಕೊಂಬಂದು ಮರೆ? ಥು, ಇಂಥ ಜಗದಲ್ಲಿ ಪ್ರಮೋಷನ್ ಬಿಡ, ನಮ್ಗೆ ರೊಕ್ಕ ಬಂದ್ರೆ ಸಾಕು, ಎಲ್ಲಿ ಪ್ರಮೋಷನ್ ಮಾಡೋಣ.
ಅಣ್ಣ, ಇವ್ರಣ್ಣ ನಮ್ಮ ಅಪ್ಪಾಜಿ.
ಏ, ನಿಮ್ಮ ಅಪ್ಪ ಆದ್ರೆ ನಾನೇ ಮಾಡ್ಬೇಕು? ಏನೋ ಪ್ರಮೋಷನ್ ಅಂದಲ್ಲ, ಏನದು? ಇಂಥ ಜಾಗದಲ್ಲಿ ಏನ್ ಪ್ರಮೋಷನ್ ಮಾಡಕ ನಂಗಂತೂ ಒಂದು ಗೊತ್ತಾಗ್ತಿಲ್ಲ.
ಇಲ್ಲ ಅಣ್ಣ, ಅದ್ರ ಬಗ್ಗೆನೇ ಹೇಳ್ತೀನಿ ಬಾ ಅಣ್ಣ. ಅವಸರ ಯಾಕೆ ಮಾಡ್ತೀನಿ, ಬಾ ಅಣ್ಣ, ಕೊಡು ಬಾ. ಅಣ್ಣ, ಇವ್ರಣ್ಣ ನಮ್ಮ ಅಪ್ಪಾಜಿ. ನಮ್ಮ ತಮ್ಮನ ಇದ್ದಂದ, ಆದ್ರ ಮೊನ್ನೆ ಒಂದ್ ವಾರದಿಂದ ಸತ್ತೋದ. ಅಷ್ಟಲ್ಲಣ್ಣ, ನಮ್ಮ ಮೌನ ಇದ್ಲ, ನಮ್ಮ ಮೌನ 4 ದಿನದಿಂದ ಸತ್ತೋದ್ಲಣ್ಣ. ಈಗ ನಮ್ಮ ಅಪ್ಪನ ಇವತ್ತ ನಾಳೆ ಅನ್ನಾಗದ ನಾನು.
ಏ, ಇದೆಲ್ಲ ಇಷ್ಟು ಇಲ್ಲ, ನನಗೆ ಯಾಕೆ ಹೇಳ್ತಾ ಇದೀಯಾ? ನೀ ಏನೇ ಕರ್ಕೊಂಡ್ ಬಂದಿದ್ಯಾ, ಏನ್ ಹೇಳ್ತಾ ಇದೀಯ ನೀನು? ಏ, ಇವಾಗ ಏನ್ ಪ್ರಮೋಷನ್ ಮಾಡೋದೈತೆ ಹೇಳು, ಬೇಗ ಬೇಗ ನಾ ಪ್ರಮೋಷನ್ ಮಾಡಿ ಹೋಗ್ತೀನಿ, ನಂಗೆ ಟೈಮ್ ಇಲ್ಲ.
ತಗೋಣ, ತಗೋ, ಹಾರ್ಸ್ಕೋ. 1 ಲಕ್ಷ ಐತಿ, ಇನ್ನೂ ಬೇಕಾದ್ರೂ ಕೊಡ್ತೀನಿ ತಗೋ. ಆದ್ರ ಕೈ ಮುಗಿದ್ ಬಿಡ್ಕೊಂತೀನಿ ಅಣ್ಣ, ಇನ್ಮೇಲೆ ಬೆಟ್ಟಿಂಗ್ ಪ್ರಮೋಷನ್ ಮಾತ್ರ ಮಾಡ್ಬೇಡಣ್ಣ, ಬಾ ಮಾಡ್ಬೇಡ. ಅಣ್ಣ, ನಿನ್ ಕೈ ಮುಗಿದು ಬೇಡ್ಕೊಂತೀನಿ, ಇನ್ಮೇಲೆ ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ಪ್ರಮೋಷನ್ ಮಾತ್ರ ಮಾಡ್ಕೋಬೇಡ. ಅದಕ್ಕಂತಾನೆ ನಿನಗ ಈಗ ರೊಕ್ಕ ಕೊಟ್ಟಿದ್ದು. ಯಾಕಂದ್ರ ನಮ್ಮಪ್ಪ ಈ ತರ ಆಗ ಕಾರಣನ ನಮ್ಮ ತಮ್ಮ, ನಮ್ಮ ತಮ್ಮ ಸಾಯ ಕಾರಣ ನೀನು. ಅಂದ್ರ ನೀ ಮಾಡಿರೋ ಬೆಟ್ಟಿಂಗ್ ಪ್ರಮೋಷನ್ ಆದ್ರಿಂದನೇ ಇವತ್ತು ನಮ್ ತಮ್ಮ ಸತ್ತೋದ. ನಿಂಗ್ ಫಾಲೋವರ್ಸ್ ಎಷ್ಟ್ ಮಂದಿ ಇರ್ಬೋದು ಹಬ್ಬಬ್ಬ ಅಂದ್ರ 1 ಲಕ್ಷ, ನಿನಗ್ 1 ಲಕ್ಷ ಫಾಲೋವರ್ಸ್ ಅದಾರ. ಆದ್ರ ನಮ್ ತಮ್ಮ ಕೊಡು ಒಬ್ಬವ, ಅವ ನಿಮ್ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ನೋಡ್ಕಾಟ ಹಾಳಾಗಿ ತನ್ನ ಪ್ರಾಣ ಬಿಟ್ಟ. ಅದನ್ನ ಇವತ್ ನೀ ಕಣ್ಣಾರೆ ನೋಡಕತ್ತಿದಿ ಅಣ್ಣ. ನೀ ಬೆಟ್ಟಿಂಗ್ ಪ್ರಮೋಷನ್ ಮಾಡಿಂದ ನಮ್ ತಮ್ಮ ಅದನ್ನ ನೋಡಿ ತಾನು ಬೆಟ್ಟಿಂಗ್ ಆಡಕ್ ಸ್ಟಾರ್ಟ್ ಮಾಡ್ದ. ಅವತ್ತಿಂದ ರೊಕ್ಕ ಅದಾವೋ ಇಲ್ಲ ಸಾಲ ಮಾಡ್ದ. ಸಾಲ ಮಾಡಿ ಅದಕ್ ಕಟ್ಟಿ ಹಾಳಾಗಿ ತನ್ನ ಪ್ರಾಣ ಬಿಟ್ಟ. ಆ ಪ್ರಾಣ ಬಿಟ್ಟದಕ್ಕ ನಮ್ಮವ್ವ ಎದೆ ಹೊಡ್ಕೊಂಡ್ ಸತ್ತೋದ್ಲು. ಅಷ್ಟ ಅಲ್ಲ, ಇವತ್ತು ನಮ್ಮಪ್ಪ ಹಾಸಿಗಿಡ ಕಾರಣನ ಆ ಬೆಟ್ಟಿಂಗ್ ಆ್ಯಪ್ ಅಣ್ಣ. ನಿನ್ ಕೈ ಮುಗಿದು ಬೆಳ್ಕೊಂತೀನಣ್ಣ, ಇನ್ ಮೇಲೆ ಯಾವತ್ತೂ ಆ ಬೆಟ್ಟಿಂಗ್ ಪ್ರಮೋಷನ್ ಮಾತ್ರ ಮಾಡ್ಕೋಬೇಡಣ ಅಣ್ಣ. ಈ ರೊಕ್ಕ ಸಾಲಿಕಪ್ಪ ಅಂದ್ರ ಇನ್ನೂ ಕೇಳು, ಇರೋದೊಂದ್ ಮನಿ ಐತಿ, ಈ ಮನಿ ಮಾರಿಬೇಕಾದ್ರ ನೀನ್ ರೊಕ್ಕ ಕೊಡ್ತೀನಿ, ಆದ್ರ ಬೆಟ್ಟಿಂಗ್ ಪ್ರಮೋಷನ್ ಮಾತ್ರ ಮಾಡಕೋಬೇಡ. ಅರ್ಥ ಮಾಡ್ಕೋ, ನಿನ್ ಕೈ ಮುಗಿದು ಬೇಡ್ಕೊಂತೀನಣ್ಣ, ಇನ್ಮೇಲೆ ಈ ಬೆಟ್ಟಿಂಗ್ ಪ್ರಮೋಷನ್ ಮಾತ್ರ ಮಾಡಕೋಬೇಡ. ನೀನಂತ ಅಲ್ಲ, ಇನ್ನೂ ಎಷ್ಟೋ ಜನ ಈ ತರ ಬೆಟ್ಟಿಂಗ್ ಪ್ರಮೋಷನ್ ಮಾಡಕತ್ತಾರ, ಅವ್ರಿಗೆ ಆದ್ರೆ ಇದ ಮಾತ ಹೇಳವ್ ನಾನು. ಎಷ್ಟೋ ಜನ ನಿಮ್ಮನ್ನ ಫಾಲೋ ಮಾಡ್ತಿರ್ತಾರ, ನೀವ್ ಹೆಂಗ್ ಉಡುಪು ಉಡ್ತೀರಿ ಅದ ತರ ಉಡುಪನು ಉಡ್ತಿರ್ತಾರ, ನೀವ್ ಹೇರ್ ಸ್ಟೈಲ್ ಹೆಂಗ್ ಮಾಡ್ತೀರಿ ಅದ ತರ ಹೇರ್ ಸ್ಟೈಲ್ ಮಾಡ್ತಿರ್ತಾರ. ನೀವು ಬೆಟ್ಟಿಂಗ್ ಪ್ರಮೋಷನ್ ಮಾಡಿರಲ್ಲ, ಅದನ್ನ ನೋಡ್ಕಾಟ ನಮ್ಮ ತಮ್ಮ ಹಾಳಾಗಿ ಹೋದ. ಇದ ತರ ಎಷ್ಟೋ ಜನ ನಿಮ್ ಫಾಲೋವರ್ಸ್ ಅದನ್ನ ಮಾಡ್ತಾರ. ಅದ ಒಂದು ಉದ್ದೇಶಕ್ಕೆ ಹೇಳಕತ್ತೀನಿ, ನೀವು ಇವತ್ತಿಂದ ಪ್ರಮೋಷನ್ ಮಾಡೋಕೋಬೇಡ್ರಿ. ನಂದೊಂದು ಕುಟುಂಬ ಹಾಳಾಗೈತೆ ಅಂತ ಹೇಳಕತ್ತಿಲ್ಲ ನಾನು. ಈ ತರ ಎಷ್ಟೋ ಸಾವಿರಾರು ಕುಟುಂಬಗಳದಾವ, ಆ ಅಷ್ಟು ಕುಟುಂಬಗಳು ಹಾಳಾಗಕ್ಕ ನೀವು ಮಾತ್ರ ಕಾರಣ ಹೋಗ್ಕೋಬೇಡ್ರಿ.
ಅಣ್ಣ, ಅವ್ರ್ ದುಡ್ಡು ಕಳ್ಕೊಂಡೆ ಯಾಕೆ ಮಾಡ್ತೀಯ ಅಣ್ಣ?
ಅವ್ರ ದುಡ್ಡು ಕಳ್ಕೊಂಡು ಏನಮ್ಮ, ನಮ್ಗೆ ದುಡ್ಡು ಬರುತ್ತೆ ತಾನೆ.
ಅಣ್ಣ, ಆ ಥರ ಮಾಡಬೇಡ ಅಣ್ಣ, ದುಡ್ಡು ಕಳ್ಕೊಂಡೆ.
ಇವ್ರಿಗೇನಪ್ಪ ಹೇಳೋದು ಈಗ, ಇವ್ರಿಗೇನು ಗೊತ್ತಾಗಲ್ಲ ಬಿಡು. ಸರಿ ಆಯ್ತು, ಮಾಡಲ್ಲ, ಬಾ ಹೋಗೋಣ.
ಅದೊಂದು ಇದು ಕಳಕಳಿ ವಿನಂತಿ ಅಣ್ಣ, ನಿಮ್ಮ ಕೈ ಮುಗಿದು ಬೇಡ್ಕೊಂತೀನಿ, ಬಿಟ್ಬಿಡಣ, ಬಿಟ್ಬಿಡು. ಬೇಕಾದ್ರೆ ನಾನು ನಿಮ್ಮ ಖಾಲಿ ಬೇಕಾದ್ರೆ ಬೀಳ್ತೀನಿ ಅಣ್ಣ. ನಾದೊಂದು ಇದೊಂದು ರಿಕ್ವೆಸ್ಟ್ ಅಣ್ಣ, ಕೈ ಮುಗಿದು ಬೇಡ್ಕೊಳಕತ್ತೀನಿ, ಬಿಟ್ಬಿಡಣ, ಬಿಟ್ಬಿಡು.
ಒಬ್ಬ ಕಲಾವಿದ ತಮ್ಮ ಪರಿಶ್ರಮದಿಂದ, ಕಷ್ಟದಿಂದ, ಶ್ರದ್ಧೆಯಿಂದ ಬೆಳೆದು ಬರ್ತಾನೆ. ಅವರು ದೊಡ್ಡ ಹೀರೋಗಳ ಕೂಡ ಆಗ್ತಾರೆ. ಆದರೆ ಕೆಲವೊಮ್ಮೆ ಅವರು ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡುವ ಹಂತಕ್ಕೆ ಬಂದ್ಬಿಡ್ತಾರೆ, ಪ್ರಚಾರನು ಮಾಡ್ತಾರೆ. ಆದರೆ ಅವರಿಂದ ಅವರ ಅಭಿಮಾನಿಗಳು ಕೂಡ ಅಂತಹ ಬೆಟ್ಟಿಂಗ್ ಅಪಾಯಕಾರಿಗಳ ಆಟದಲ್ಲಿ ತೊಡಗುತ್ತಾರೆ. ಆದ್ದರಿಂದ ತಮ್ಮ ಜೀವನವನ್ನ ತಾವೇ ಹಾಳು ಮಾಡ್ಕೊಳ್ತಾರೆ. ಈ ಬೆಟ್ಟಿಂಗ್ ಆಡಿ ಆಡಿ ನಷ್ಟನ ಅನುಭವಿಸ್ತಾರೆ. ಹಣದ ನಷ್ಟ, ಮನಸ್ಸಿನ ಒತ್ತಡ, ಕುಟುಂಬದ ಕಲಹಗಳು ಎಲ್ಲವೂ ಆಗ್ತವೆ. ಇತ್ತೀಚೆಗಂತೂ 10,000, 15,000 ಫಾಲೋವರ್ಸ್ ಇರೋರು ಕೂಡ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾ ಇದ್ದಾರೆ. ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಯಾರೇ ಬೆಟ್ಟಿಂಗ್ ಪ್ರಮೋಷನ್ ಮಾಡಿದ್ರು ಅವ್ರು ಯಾರು ಅದಕ್ಕೆ ಒಂದ್ ರೂಪಾಯಿನೂ ಹಾಕೋದಿಲ್ಲ. ಹೀಗಾಗಿ ಯಾರೇ ಪ್ರೇರಣೆ ಕೊಟ್ಟರು ನೀವು ಬುದ್ಧಿವಂತಿಕೆಯಿಂದ ವಹಿಸಿ ಜೂಜಾಟ ಆಪ್ಗಳಿಂದ ದೂರವಿರಿ. ನಿಮ್ಮ ಬದುಕು ನಿಮ್ಮ ಕೈಯಲ್ಲಿದೆ. ಯಾವುದೇ ಹೀರೋಗಳು ಜಾಹೀರಾತನ್ನು ನೋಡಿ, ಈ ಬೆಟ್ಟಿಂಗ್ ಜಾಹೀರಾತುಗಳನ್ನು ನೋಡಿ ಯಾರು ಮೋಸ ಹೋಗಬೇಡಿ. ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ, ಯಾರು ಬೆಟ್ಟಿಂಗ್ ಪ್ರಮೋಷನ್ ಮಾಡಬೇಡಿ. ಹಾಗೆ ಯಾರು ಬೆಟ್ಟಿಂಗ್ ಆಪ್ಗಳಲ್ಲಿ ಹಣ ಹಾಕಿ ಬೆಟ್ಟಿಂಗ್ ಆಡಕ್ ಹೋಗಬೇಡಿ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ.